ಈ ಮಾತನ್ನು ಪಕ್ಕದಲ್ಲಿ ನಿಂತು ಕೇಳಿಸ್ಕೊಳ್ತಾ ಇದ್ದಾರೆ ಭೀಷ್ಮಾಚಾರ್ಯರು. ಮತ್ತೂ ಒಂದು ತುಂಬ ಎದೆ ಒಡೆಯುವ ಮಾತನ್ನು ಆಡ್ತಾನೆ ದುರ್ಯೋಧನ. ಅವನು ಹೇಳಿದ ಮಾತು, ನೀವು ಭೀಷ್ಮಮೇವಾಭಿರಕ್ಷಂತು ಭವಂತಃ ಸರ್ವಯೇವ ಹಿ. ನೀವಿಷ್ಟು ದೊಡ್ಡ ಸೈನ್ಯ ಹೊತ್ತು, ಎರಡು ಪೊಸಿಷನ್ ಇರುತ್ತೆ ಯಾವಾಗಲೂ ಒಂದು ಯುದ್ಧದಲ್ಲಿ, ಒಂದು ಅಟ್ಯಾಕ್ ಪೊಸಿಷನ್ನು, ಇನ್ನೊಂದು ಡಿಫೆನ್ಸು. ನೀವು ಯಾವಾಗಲೂ ಡಿಫೆನ್ಸ್ ಮಾಡ್ತಾ ಕೂತ್ಕೊಂಬಿಡಿ, ಅವರನ್ನು ಗೆಲ್ಲುವ ಯೋಚನೆಯಲ್ಲಿ ನೀವು ಯಾರೂ ಇಲ್ಲ. ಯಾಕೆಂದರೆ ನಿಮ್ಮಲ್ಲಿ ಕ್ಷತ್ರಿಯರಿರುವುದು 4 ಜನ, ಅದರಲ್ಲೂ ಒಬ್ಬ ಕರ್ಣನನ್ನು ನೀವೇ ಮಾತನಾಡಿ ಬೈದು ಹೊರಗಟ್ಟಿಬಿಟ್ಟಿದ್ದೀರಿ. ಇನ್ನು ಉಳಿದವರು ಋತ್ವಿಜರು ನೀವು, ಒಬ್ಬ ಅಶ್ವತ್ಥಾಮ, ಒಬ್ಬ ದ್ರೋಣಾಚಾರ್ಯ, ಒಬ್ಬ ಕೃಪ. ಈ 3 ಜನರನ್ನು ಇಟ್ಟುಕೊಂಡು ಏನು ಮಾಡಲಿಕ್ಕಾಗತ್ತೆ? ಹಾಗಾಗಿ ಯಾವ ರೀತಿಯಿಂದ ಯೋಚಿಸಿದರೂ ನಮಗೆ ಗೆಲುವು ಅಂತ ಅನ್ನೋದು ಮರೀಚಿಕೆಯಾಗಿ ನಿಂತಿದೆ. ನೀವೆಲ್ಲ ಸೇರ್ಕೊಂಡು ಮಾಡಬೇಕಾದ ಕೆಲಸ ಏನು ಅಂತಂದರೆ, ಈ ಮುದುಕ ಭೀಷ್ಮನನ್ನು ರಕ್ಷಣೆ ಮಾಡ್ಕೊಳ್ಳಿಕ್ಕೋಸ್ಕರ ಸುತ್ತ ನಿಂತ್ಕೊಂಡು ಬಿಡಿ ಅಷ್ಟೇ. ನಿಮ್ಮ ಹತ್ರ ಇನ್ನೇನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ರಾಜ ತನ್ನ ಸೇನೆಯನ್ನು ಹೇಗೆ ಹುರಿದುಂಬಿಸಬೇಕಿತ್ತೋ ಅದು ಬಿಟ್ಟು ಅವನು ಅವರನ್ನೇ ಬೈದುಕೊಂಡು ಅವರೆದುರುಗಡೆನೇ, ಎಂಥ ವಯಸ್ಸಿನಲ್ಲಿ ಹಿರಿಯರು, ಅನುಭವದಲ್ಲಿ ಎಷ್ಟು ದೊಡ್ಡವರು, ಎಷ್ಟೆಷ್ಟು ಶಾಸ್ತ್ರಗಳನ್ನು ಎಂಥೆಂಥ ದೊಡ್ಡ ಗುರುಗಳಿಂದ ಅಧ್ಯಯನ ಮಾಡಿದವರು ಭೀಷ್ಮಾಚಾರ್ಯರು.